ನಮಸ್ಕಾರ. ಇವತ್ತು ಸೇವಂತಿಗೆ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೇವಂತಿಗೆಯಲ್ಲಿ ನಾಲ್ಕೈದು ಥರದ ವೆರೈಟಿ ಇದೆ. Scent white, scent yellow, Aishwarya 2. ಇನ್ನೊಂದೇನು ಅಂತಂದರೆ, ನಾವು ಇವತ್ತು ಇಲ್ಲಿ ಬೆಳೆದಿರೋಂಥದ್ದು ಐಶ್ವರ್ಯ 2 ಅಂತ. ಇದು ಬಂದು ಹಳೆ ಬೆಡ್ಗೆ ಮಾಡಿರೋಂಥದ್ದು. ನಾವು ಹಳೆ ಬೆಡ್ ಅಂದರೆ ಟೊಮೊಟೊ ಹಾಕಿದ್ವಿ. ಟೊಮೊಟೊ ಆದಮೇಲೆ ಕ್ರಾಪ್ ರೊಟೇಷನ್ ಆಗಿ ಅದೇ ಬೆಡ್ಗೆನೆ ಹೋಲ್ ಹಾಕ್ಕೊಂಡು ಸೇವಂತಿಗೆ ನಾಟಿ ಮಾಡಿದ್ವಿ. ಸೇವಂತಿಗೆ ನಾಟಿ ಮಾಡ್ದಾದ್ಮೇಲೆ ಒಂದು 20 ದಿನ ಲೈಟ್ ಹಾಕಿದ್ವಿ. ಲೈಟ್ ಹಾಕಿ ಬಿಟ್ಟ ಮೇಲೆ ಆಮೇಲೆ 20 ದಿನ ಲೈಟ್ ಹಾಕಿ ಬಿಟ್ಮೇಲೆ ಅದೇನಾಗುತ್ತೆ ಅಂದರೆ ಒಂದು 60 ದಿನದವರೆಗೂ ಮೊಗ್ಗು ಬರಲ್ಲ. 60 ದಿನದ ಮೊಗ್ಗು ಬರಲಿಲ್ಲ ಅಂತಂದರೆ ಅವಾಗ ಹೈಟ್ ಬೆಳೆಯುತ್ತೆ. ಈ ಹೈಟಲ್ಲಿ ಬಿಡ್ತದೆ, ಯಥೇಚ್ಛವಾಗಿ ಹೂವು ಸಿಗ್ತದೆ ಒಂದೇ ಸರಿ. ಈ ಕ್ರಾಪ್ ಹಾಕಿದ್ಮೇಲೆ ಲೈಟ್ ಎಷ್ಟು ಹಾಕಬೇಕು, ಮತ್ತು ಗೊಬ್ಬರ ಹೆಂಗೆ ಕೊಡಬೇಕು, ಔಷಧಿ ಯಾವ ಥರ ಸ್ಪ್ರೇ ಮಾಡಬೇಕು, ಈ ಥರ ಪ್ರಾಫಿಟ್ಟು ಎಲ್ಲ ಹೇಳ್ತೇನೆ. ಈ ವಿಡಿಯೋ ಎಂಡ್ ಆಗೋವರೆಗೂ ನೋಡಿ. 1 ಎಕರೆ ಲೈಟ್ ಹಾಕಬೇಕು ಅಂತಂದರೆ 220 ಲೈಟು ಮತ್ತು ಕೇಬಲ್ಲು ಎಲ್ಲ ಸೇರಿ ಒಂದು 25,000ರಿಂದ 30,000 ಬೇಕು. ಮತ್ತು ಇನ್ನೊಂದೇನೆಂದರೆ ಅದನ್ನು ಲೈಟ್ ಹಾಕಿ ತುಂಬ ದಿನ ಬಿಡೋಂಗಿಲ್ಲ. ಬಿಟ್ಟಾಗ ಏನಾಗುತ್ತೆ ಅಂದರೆ ತುಂಬ ಬೆಳ್ಕೊಂಡು ಹೋಗ್ತದೆ, ನಮಗೆ ಮೇಂಟೈನ್ ಮಾಡೋದು ಜಾಸ್ತಿ ಆಗುತ್ತೆ. ಅಂದರೆ ಇದು ಮಾಮೂಲಿ ಒಂದು ಹೈಟ್, ಇದು ಇಷ್ಟು ಹೈಟ್ ಬೆಳೆಸಿದ್ರೆ ಆರಾಮಾಗಿ ಕೀಳೋದಕ್ಕೆ ಪ್ರತಿಯೊಂದಕ್ಕೂ ಇರುತ್ತೆ. ಜಾಸ್ತಿ ಹೈಟ್ ಬೆಳೆಸಿದಾಗ ಏನಾಗುತ್ತೆ ಅಂದರೆ ಈ ಥರ ಬಿದ್ದು ಹೋಗ್ತದೆ, ಈ ಥರ ಬಿದ್ದು ಹೂವು ಹಾಳಾಗ್ತದೆ. ಹತ್ರ ಹತ್ರ ಒಂದು 25 ದಿನ ಲೈಟ್ ಹಾಕಿದ್ರೆ ತುಂಬ ಒಳ್ಳೆಯದು. ಮತ್ತು ಏನಂದರೆ ರಾತ್ರಿ ಒಂದು ಸಾಯಂಕಾಲ ಒಂದು 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಲೈಟ್ ಇದ್ದರೆ ಇನ್ನೂ ಒಳ್ಳೆಯದು. ಯಾಕೆಂತಂದರೆ ಈ ನೈಟ್ ಲೈಟ್ ಆಫ್ ಮಾಡೋದು ಹಾಕೋದು ಮಾಡ್ತಾ ಇದ್ದಾಗ ಇದರಲ್ಲಿ ಏನು ಮೊಗ್ಗು ಒಳಗಡೆ ಸ್ಟಾರ್ಟ್ ಆಗುತ್ತೋ ಅದು ಅಬಾಷನ್ ಆಗ್ಬಿಡ್ತದೆ. ಲೈಟು ಒಂದಿನ ಹಾಕಿ ಮಾರನೇ ದಿನ ಆಫ್ ಮಾಡಬಾರ್ದು. ಹಾಕಿದ್ಮೇಲೆ ಕಂಟಿನ್ಯೂ ಆಗಿ 20 ದಿನ ಹಾಕಂಗಿದ್ರೆ ಮಾತ್ರ ಲೈಟ್ ಹಾಕಬೇಕು. ಇಲ್ಲ ನಮ್ಗೆ ಅನುಕೂಲ ಇಲ್ಲ, ಬರೀ 3 ಪೇಸಲ್ಲಿ ಮಾತ್ರ ಹಾಕ್ತೀನಿ ಅಂತ ಅನ್ನಂಗಿದ್ರೆ ಅವಾಗ ಸರಿಯಾಗಿ ಹೂವನೂ ಬರೋಲ್ಲ, ಅರ್ಧಂಬರ್ಧ ಹೂವು ಬರುತ್ತೆ. ಅದು ಅಬಾಷನ್ ಆಗಿ ಎಲ್ಲ ಒಂಥರ ರೆಕ್ಕೆಗಳು ಒಂದು ಚೂರು ಚೂರು ಬಂದು ಅವು ಏನಕ್ಕೂ ಕೆಲಸ ಬರ್ದಂಗೆ ಆಗ್ತದೆ. ಗೊಬ್ಬರ ಬಂದು ನಾವು ಹೆಚ್ಚಾಗಿ ಟೊಮೊಟೊಗೆಲ್ಲ ಹಾಕಿರ್ತೀವಿ. ಅಂದರೆ ಹಳೆ ಬೆಡ್ಡಲ್ಲಿ ನಾಟಿ ಮಾಡಿದಾಗ ಟೊಮೊಟೊಗೆ ಹಾಕಿರ್ತೀವಿ. ಅದ್ರ ಜೊತೆಗೆ ನಾಟಿ ಮಾಡಿದ್ಮೇಲೆ ಒಂದು 10-15 ದಿನ ಬಿಟ್ಕೊಂಡು DAP ಸ್ವಲ್ಪ, ಪೊಟ್ಯಾಶ್ ಸ್ವಲ್ಪ, ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಮೃದ್ಧಿ ಅಂತ ಬರುತ್ತೆ, ಅದನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆಗೆ ಜಿಂಕು ಬೋರಾನ್ ಎಲ್ಲ ಮಿಕ್ಸ್ ಮಾಡಿ ಸಾಲಗಳ ಮಧ್ಯದಲ್ಲಿ ಯಾವುದು ಟೊಮಾಟೊ ಹೋಲ್ ಇರುತ್ತೆ ಮಧ್ಯದಲ್ಲಿ ಇರೋದು, ಆ ಟೊಮಾಟೊ ಹೋಲ್ಗೆ ಹೋಲ್ ಮಾಡಿಕೊಂಡು ಅದರಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡ್ತೀವಿ. ಎರಡನೇದು ಏನಂದ್ರೆ ಔಷಧಿ, ಈ ಹೂ ಗಿಡಕ್ಕೆಲ್ಲ ಹೆಚ್ಚಾಗಿ ಇದು ಹುಳ ಮತ್ತು ಚುಕ್ಕೆ ರೋಗ, ಹುಳಕ್ಕೆಲ್ಲ ಹೆಚ್ಚಾಗಿ ಡೆಲಿಗೇಟು ಮತ್ತು ಆಲಿಕಾ ಮತ್ತು ಇದು ಇನ್ನೂ ಕೆಲವು ಗೊಬ್ಬರಗಳಿದ್ದಾವೆ, ಅದು ನೀರಿನ ಜೊತೆಯಲ್ಲಿ ಡೈರೆಕ್ಟಾಗಿ ಡ್ರಿಪ್ಪಲ್ಲಿ ಬಿಡೋಂಥ ಗೊಬ್ಬರಗಳು. ಅದು ಬಂದು ಹ್ಯೂಮಿಕ್ ಆಸಿಡ್ ಅಂತ ಬರುತ್ತೆ. ಅದು ನಾಟಿ ಮಾಡಿದ್ಮೇಲೆ ಒಂದು 5 ದಿನದಿಂದ ಸ್ಟಾರ್ಟ್ ಮಾಡ್ತೀವಿ. ಅದ್ರ ಜೊತೆ ಮಿಂಗಲ್ ಅಂತ ಬರುತ್ತೆ, ಅದನ್ನು ಬಿಡ್ತೀವಿ. ಮತ್ತು ಇವ್ರದ್ದು ವೆಲಾಗ್ರ ಅವ್ರದ್ದು ರ್ಯಾಡಿ ಫಾರ್ಮ್ ಅಂತ ಬರುತ್ತೆ, ಅದನ್ನು ಬಿಡ್ತೀವಿ. ಅದೆಲ್ಲ ಬಿಡೋದ್ರಿಂದ ವೈಟ್ ಬೇರು ಜಾಸ್ತಿ ಡೆವಲಪ್ ಆಗುತ್ತೆ. ವೈಟ್ ಬೇರು ಯಾವಾಗ ಡೆವಲಪ್ ಆಗುತ್ತೋ ಅವಾಗ ಗಿಡ ಸಾಯ್ದಂಗೆ ಬೇಗ ಗ್ರೋತ್ ಆಗ್ತದೆ. ಗಿಡ ಯಾವಾಗ ಗ್ರೋತ್ ಆಗುತ್ತೋ ನಮ್ಗೆ ಹೆಲ್ದಿ ಆಗಿರುತ್ತೆ ಗಿಡ. ಅಂದರೆ ವೈಟ್ ಬೇರು ಯಾವಾಗ ಭೂಮಿಯಲ್ಲಿ ಆಳವಾಗಿ ಇಳಿಯತ್ತೋ ಸೈಡ್ಗೆಲ್ಲ ಇದು ಗೊಬ್ಬರದ ಅಂಶ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡೋದೇ ವೈಟ್ ಬೇರು. ಅದು ಯಾವಾಗ ಇನ್ಕ್ರೀಸ್ ಆಗುತ್ತೋ ಅವಾಗ ನಮಗೆ ಬೆಳೆನೂ ಅದೇ ಥರನೇ ಒಳ್ಳೆ ರಿಸಲ್ಟ್ ಬರೋಕ್ಕೆ ಅವಕಾಶ ಆಗುತ್ತೆ. ಅದ್ರ ಜೊತೆಗೆ ಔಷಧಿಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಔಷಧಿ ಅಂದರೆ ಇದಕ್ಕೆ ಯಥೇಚ್ಛವಾಗಿ ಚುಕ್ಕೆ ರೋಗ, ಹುಳ ಎರಡು ಬಿಟ್ಟರೆ ಇನ್ನೇನು ಬೇರೆ ರೋಗ ಏನಿರಲ್ಲ. ಬೂದು ಅದು ಇದು ಅಂಥದ್ದು ಅಂತ ಸಮಸ್ಯೆ ಆಗಲ್ಲ. ಹೆಚ್ಚಾಗಿ ಬರೋ ರೋಗಗಳು ಅಂದರೆ ಚುಕ್ಕೆ ರೋಗ. ನೋಡಿ, ಈ ಥರ ಚುಕ್ಕೆ ರೋಗ ಎಲೆಗೂ ಬರುತ್ತೆ, ಮತ್ತು ಅದಾದಮೇಲೆ ಹೂಗೂ ಬರುತ್ತೆ. ಹೂಗೆ ಮೊದಲು ಸ್ಟಾರ್ಟ್ ಆಗೋದು ಅಂತಂದರೆ ನೋಡ್ರಿ, ಈ ಥರ ಕೆಳಗಿನ ಎಲೆ ಬಂದು ಹೂದು ಈ ಥರ ಚುಕ್ಕೆ ಥರ ಬರುತ್ತೆ. ಈ ಒಂದು ಕಾಯಿಲೆಗೆ ನಾವು ಕವಚ್ ಅಂತ ಸ್ಪ್ರೇ ಮಾಡ್ತೀವಿ, ಮತ್ತು ಸ್ಕೋರ್ ಅಂತ ಸಿಂಜೆಂಟ ಅದು ಸ್ಪ್ರೇ ಮಾಡ್ತೀವಿ. ಇದರಲ್ಲಿ ಒಳ್ಳೆ ರಿಸಲ್ಟು ಬರುತ್ತೆ. ಅಂದರೆ ನಾವು ಹೆಚ್ಚಾಗಿ ಮಳೆ ಬಂದಾಗ ತೇವದಲ್ಲಿ ಔಷಧಿ ಹೊಡಿಬಾರ್ದು, ಸ್ವಲ್ಪ ಗಿಡ ಆರ್ವಾಸಿ ಇರಬೇಕು, ಅಂದರೆ ಒಣಗಿರ್ಬೇಕು. ಅಂಥ ಟೈಮಲ್ಲಿ ಔಷಧಿ ಕೊಟ್ಟರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಇನ್ನೊಂದೇನು ಅಂದರೆ ಬೆಳಗ್ಗೆ ಒಂದು 8ರಿಂದ 9 ಗಂಟೆ, ಒಂದು 10 ಗಂಟೆ ಒಳಗಡೆ ಆದ್ರೂ ಔಷಧಿ ಸ್ಪ್ರೇ ಮಾಡಿದ್ರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಈಗ ರಾತ್ರಿ ಹೊತ್ತು ಸ್ಪ್ರೇ ಮಾಡೋದು, ಮಳೆ ಬರೋದು, ಮತ್ತು ಥಂಡಿ ಬೀಳೋದು, ಆ ಥರ ಎಲ್ಲ ಇದು ರಿಸಲ್ಟಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಹಂಗಾಗಿ ಸ್ಪ್ರೇಗಳೂ ಅಷ್ಟೇ ಸ್ವಲ್ಪ ಹೆಚ್ಚು ಕಡಿಮೆ ನೋಡಿಕೊಂಡು ವಾತಾವರಣಕ್ಕೆ ತಕ್ಕಂಗೆ ನಾವು ಸ್ಪ್ರೇ ಮಾಡೋದ್ರಿಂದ ನಾವು ಹೊಡೆದಿರೋ ಔಷಧಿ ಗಿಡ ಚೆನ್ನಾಗಿ ತೊಗೊಳೋದಕ್ಕೆ ಟೈಮ್ ನೋಡಿಕೊಂಡು ಹೊಡೆದ್ರೆ ಚೆನ್ನಾಗಿರುತ್ತೆ. ಇನ್ನೂ ಇದು ಖರ್ಚು ಅಂತಂದರೆ ನಾರಿಂದೇ ಜಾಸ್ತಿ ಆಗೋದು. ಒಂದು ನಾರು ಬಂದು 3.5 ರೂಪಾಯಿ ಆಗುತ್ತೆ. 3.5 ರೂಪಾಯಿ ಅಂತಂದಾಗ ಈ 12,000 ನಾರು ಅಂದರೆ 45,000 ಅಮೌಂಟ್ ಆಗುತ್ತೆ ಒಂದು ಎಕರೆಗೆ. ಅದಾದಮೇಲೆ ಎರಡನೇದು ಅಂದರೆ ಲೈಟಿಂಗು 25ರಿಂದ 30,000 ಅದು ಲೈಟಿಂಗ್ ಬರುತ್ತೆ. ಮತ್ತು ಗೊಬ್ಬರಗಳು ಅಂದರೆ 10 ಸಾರಿ ನಾವು ಔಷಧಿ ಹೊಡೆದ್ರು ಒಂದು ಸ್ಪ್ರೇಗೆ 5,000 ಅಂತಂದ್ರೂ ಮಿನಿಮಮ್ಮು 50,000ದಲ್ಲಿ ಅದು ಮುಗಿಯುತ್ತೆ. ಇನ್ನು ಕಡ್ಡಿ, ನಾವು ಕಡ್ಡಿ ಹೊಸದಾಗಿ ಹಾಕಿ ನಾವು ಬೆಳೆ ಮಾಡ್ತೀವಿ ಅಂತಂದರೆ ಸೇವಂತಿಗೆಗೆ ಕಡ್ಡಿದು ಎಕ್ಸ್ಟ್ರಾ ಖರ್ಚು ಬರುತ್ತೆ. ಅದೇ ನಾವು ಏನು ಅಂದರೆ ಟೊಮೊಟೊದಲ್ಲಿ ಸೆಕೆಂಡ್ ಬೆಡ್ಗೆ ಅಂದರೆ ಎರಡನೇ ಬೆಳೆ, ಫಸ್ಟು ಬೆಳೆ ಟೊಮೊಟೊ ಆಯಿತು, ಅದು ಕಿತ್ತು ಆಚೆಗೆ ಹಾಕ್ಬಿಟ್ಟು ಮತ್ತೆ ಕ್ಲೀನ್ ಮಾಡಿ ಆ ಕಳೆ ಎಲ್ಲ ತೆಗೆದುಬಿಟ್ಟು ಮತ್ತೆ ನಾವು ಇದು ನಾಟಿ ಮಾಡೋದ್ರಿಂದ ಕಡ್ಡಿ ಖರ್ಚು ನಮ್ಗೆ ಬರಲ್ಲ. ಅದಾದಮೇಲೆ ಇನ್ನೊಂದು ಖರ್ಚು ಏನು ಬರುತ್ತೆ ಅಂದರೆ, ಇದರಲ್ಲಿ ತಂಗೂಸ್ ಅಂತ ಬರುತ್ತೆ, ಕರಿದಾರ. ಇದು ಹೆಂಗೆ ಅಂದರೆ ಕೆಳಗಡೆ ಇಂದನೇ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ ಒಂದು ಲೇಯರ್ ಬೆಳ್ದಂಗೆಲ್ಲ ಹೈಟ್ ಬರ್ತಾ ಇರ್ತದೆ ನೋಡಿ. ಇಲ್ಲಿ ನಾವು ಫಸ್ಟ್ ಒಂದು ಲೇಯರ್ ಹಾಕಿದ್ವಿ, ಸೆಕೆಂಡ್ ಲೇಯರು, ಮೂರನೇದು, ನಾಲ್ಕನೇದು, ಐದನೇದು. ನಾವು ಹೆಂಗೆ ಗಿಡ ಅಗಲಕ್ಕೆ ಬರ್ತದೋ ಆ ಥರ ಇದರಿಂದ ಇದಕ್ಕೆ ಈ ಕಡ್ಡಿಗೆ ಹಾಕೊಂಡು ಹೋಗೋದಷ್ಟೇ. ಅದು ಬಿಟ್ಟು ಇನ್ನೇನು ಟ್ರೈನ್ ದಾರ ಏನು ಬರಲ್ಲ. ಹಾಕೋ ಹಂಗಿದ್ರೆ ನಾವು ಪಾಲಿಹೌಸಲ್ಲೆಲ್ಲ ಮಾಡ್ತೀವಿ. ವೈಟ್ ಹೂವು ಆದರೆ ಬಿ ವೈಟ್ ಅಂತ ಬರುತ್ತೆ. ಬಿ ವೈಟಲ್ಲಿ ಇಲ್ಲಿ ಸೆಂಟ್ರಲ್ ಒಂದು ದಾರ ಬಂದು ಈ ಥರ ಶಂಖಾಕಾರದಲ್ಲಿ ಹಿಂಗೆ ಬರುತ್ತೆ ಹಿಂಗೆ, ಮತ್ತು ಇದರಿಂದ ಅದಕ್ಕೆ ಹೋಗುತ್ತೆ. ಆ ಥರ ಮಾಡ್ಬೋದು, ಇದಕ್ಕೂ ಮಾಡ್ಬೋದು, ಇನ್ನೂ ಕ್ಲೀನಾಗಿ ನಿಂತ್ಕೊಳ್ಳುತ್ತೆ. ಆದರೆ ಇದಕ್ಕೇನು ಅಷ್ಟೊಂದು ಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ. ಇದ್ರ ಬೆಲೆ ಅಂತಂದರೆ ನಮ್ಮ ರೈತರ ಸಮಸ್ಯೆನೇ ಅದು. ಕಷ್ಟ ಬಿದ್ದು ನಾವು ಬೆಳೆ ಮಾಡ್ತೀವಿ, ಆದರೆ ನಮಗೇನು ಅಂದರೆ ಕರೆಕ್ಟಾಗಿ ರೇಟ್ ಒಂದು ಸಿಕ್ಬಿಟ್ರೆ ರೈತನಷ್ಟು ಪುಣ್ಯವಂತ ಇನ್ನೊಬ್ಬ ಇರಲ್ಲ. ಏನಾಗಿದೆ ಅಂತಂದರೆ ಈಗ ಹಬ್ಬ ಬರತ್ತೆ, ಹಬ್ಬಕ್ಕೆ ಹೂವು ಎಲ್ರಿಗೂ ಬೇಕು, ಅವಾಗ ಡಿಮ್ಯಾಂಡ್ ಇರುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ದಿನ ಮದುವೆಗಳ ಸೀಸನ್ ಅಂತ ಇರುತ್ತೆ. ಆ ಟೈಮಲ್ಲಿ ಮದುವೆ ಇದೆ ಅಂತಂದರೆ ಅವಾಗ ಒಂಚೂರು ಹೂವಿಗೆ ಡಿಮ್ಯಾಂಡ್ ಜಾಸ್ತಿನೇ ಇರುತ್ತೆ. ನಮ್ಮ ರೈತರಿಗೆ ಯಾವಾಗ ಹೂವಿಂದು ಸಮಸ್ಯೆ ಆಗುತ್ತೆ ಅಂತಂದರೆ, ಪಾಲಿಹೌಸಲ್ಲಾದರೆ 100% ಓಕೆ, ಇನ್ನು ಮಳೆ ಬಿದ್ದಂಗೆಲ್ಲ ಒಳ್ಳೆ ರೇಟ್ ಬರುತ್ತೆ. ಆದರೆ ಹೊರಗಡೆ ಏನಾಗುತ್ತೆ ಅಂದರೆ ಮಳೆ ಒಂಚೂರು ಬಿದ್ರೂ ಈ ಹೂವು ತುಂಬ ನೀರು ತುಂಬ್ಕೊಂಡ್ಬಿಡ್ತದೆ. ಅಂದರೆ ನೀರು ಹಿಂಗೆ ಉದುರ್ಸೋದನ್ನು ಉದ್ರಲ್ಲ, ಅಷ್ಟೊಂದು ನೀರು ಅದರಲ್ಲಿ ಇರ್ತದೆ. ಅದನ್ನು ಎತ್ಕೊಂಡು ಮಾರ್ಕೆಟ್ಗೆ ಎತ್ಕೊಂಡು ಹೋದರೆ 50 ರೂಪಾಯಿಂದ ಸ್ಟಾರ್ಟ್ ಮಾಡ್ತಾರೆ, 30 ರೂಪಾಯಿಂದನೂ ಸ್ಟಾರ್ಟ್ ಮಾಡ್ತಾರೆ. ಅವರೇಜಾಗಿ ಏನಿಲ್ಲ ಅಂದ್ರೆ ಒಂದು 100ರಿಂದ 150 ರೂಪಾಯಿ ನಿಂತ್ಕೊಂಡ್ಬಿಟ್ರೆ ಫಸಲು, ಫುಲ್ ಫಸಲು ಸಿಕ್ಕಿದಾಗ ನಮಗೆ ಅಂದ್ಕೊಂಡಿದ್ದು ಇದಕ್ಕಿನ್ನ ಒಂಚೂರು ಬಂಡವಾಳಕ್ಕಿನ್ನ ಒಂಚೂರು ಏನಂದ್ರೆ 1 ಲಕ್ಷ 2 ಲಕ್ಷ ಲಾಭನೇ ಸಂಪಾದನೆ ಮಾಡ್ಬೋದು. ಅದೇ ಹಬ್ಬದ ಟೈಮಲ್ಲಾದರೆ, ಈ ಥರ ಡಿಮ್ಯಾಂಡ್ ಇರೋ ಟೈಮಲ್ಲಾದರೆ 200ರಿಂದ 400 ರೂಪಾಯಿವರೆಗೂ ಮಾರಿದ್ವಿ ಐಶ್ವರ್ಯ 2ನೇ. ಅಂದರೆ ಶೆಬ್ಬಿ ಇರ್ಬೇಕಷ್ಟೇ. ಶೆಬ್ಬಿ ಒಂದು ಚೆನ್ನಾಗಿದ್ರೆ, ಡಿಮ್ಯಾಂಡ್ ಇದ್ದರೆ, ಹಬ್ಬಗಳು ಮದುವೆಗಳು ಆ ಥರ ಏನೋ ಇದ್ದರೆ ಎಂಥವ್ರೂ ಇದು ಈ ಒಂದು ಕ್ರೈಸಾಂಥೆಮಮ್ ಹೂವು ಬೆಳೆದು ಲಾಭ ಗಳಿಸೋದು. ಈಗ ಪ್ರತಿಯೊಂದು ನಾವು ನೋಡ್ರಿ, ಈಗ ಮುಖ ತೊಳೆದಿದ ತಕ್ಷಣ ಕನ್ನಡಿಯಲ್ಲಿ ನೋಡ್ಕೋತೀವಿ. ಅದು ಉದ್ದೇಶ ಏನು ಅಂದರೆ ನಮ್ಮ ಮುಖ ನಮ್ಗೆ ಕಾಣಿಸಲ್ಲ ಅನ್ನೋ ಒಂದಿದು. ಈ ಒಂದು ಬೆಳೆಗಳಲ್ಲೂ ಇದು ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತ ಬರ್ತದೆ, ಅಂದರೆ ಮೋಹಕ ಬಲೆ. ಅದು ಸ್ಟಿಕ್ಕಿ ಟ್ರ್ಯಾಪ್ಸ್ ಮೆದ್ದಾಗ ಅಂಟು ಬಲೆ ಅಂತಾರೆ ಅದು ಕನ್ನಡದಲ್ಲಿ. ಅದನ್ನು ಎಕರೆಗೆ ಒಂದು 20 ಕಡೆ ಹಾಕ್ಬಿಟ್ರೆ ನಮ್ಮ ತೋಟದಲ್ಲಿ ಯಾವ ಕೀಟ ಇದೆ ಏನು ಅಂತ ಅನ್ನೋದನ್ನ ತೋಟ ಎಲ್ಲ ಓಡಾಡಿ ನೋಡಬೇಕಾಗಿಲ್ಲ. ಅಲ್ಲಿ ತೋಟದಲ್ಲಿ ಹೋಗ್ಬಿಟ್ಟು ಅದ್ರ ಮೇಲೆ ಯಾವ್ದು ಹೊಸದಾಗಿ ಬಂದು ಒದ್ದಾಡ್ತಾ ಇದೆ ಹುಳ ಅಂತ ಅಂದ್ಬಿಟ್ಟು ಆ ಹುಳ ನೋಡಿ ಆ ಹುಳನ ಅಬ್ಸರ್ವೇಷನ್ ಮಾಡ್ಬೇಕಾದ್ರೆ ನಾವು ಔಷಧಿ ಹೊಡಿಬೋದು. ಇದೊಂದು. ಮತ್ತೆ ಮೇಜರ್ ಆಗಿ ಇದಕ್ಕೆ ಬ್ಲಾಕ್ ಟ್ರಿಪ್ಸ್ ಅಂತ ಬರುತ್ತೆ, ಬ್ಲಾಕ್ ಟ್ರಿಪ್ಸ್ ಮತ್ತು ವೈಟ್ ಟ್ರಿಪ್ಸ್ ಅಂತ. ಅದೇನಾದ್ರೂ ಬಂದ್ಬಿಟ್ರೆ ಅಂತೂ ಹೂವೆಲ್ಲ ಕಪ್ಪಕ್ಕಾಗ್ಬಿಡ್ತದೆ. ಅದನ್ನ ಆದಷ್ಟು ನೋಡಿಕೊಂಡು ಅದಕ್ಕೆ ಔಷಧಿಗಳು ಹೊಡ್ಕೊಂಡ್ರೆ ತುಂಬ ಒಳ್ಳೇದು. ಅದಕ್ಕೆ ಒಳ್ಳೆ ವೈಟ್ ಪ್ಲೇಗೆ ಅಂತಂದ್ರೆ ಪೆಗಾಸಿಸ್ ಅಂತ ಬರುತ್ತೆ. ಪೆಗಾಸಿಸ್ ಹೊಡೆದಾಗ ವೈಟ್ ಪ್ಲೇ 100% ಹೋಗುತ್ತೆ. ಬ್ಲಾಕ್ ಟ್ರಿಪ್ಸ್ ಬಂದು ಉಳ್ಳಾಲ ಅಂತ ಬರ್ತದೆ, ಅದರಲ್ಲಿ ಒಂಥರ ಶೀಡಿ ಅಂತಾರೆ ಅದನ್ನ. ಅದೇನಾದ್ರು ಹೊಡೆದ್ಬಿಟ್ರೆ ಕ್ಲೀನಾಗಿ ನಾವು ಈ ಕಡೆಯಿಂದ ಹೊಡ್ಕೊಂಬರೋ ಅಷ್ಟರಲ್ಲಿ ಕ್ಲೀನಾಗಿ ಉದ್ರಿ ಉಪ್ಪಾಗಿ ಉದ್ರೋಗ್ತದೆ. ಈ ಥರ. ಇನ್ನು ಅದು ಬಿಟ್ಟರೆ ಇನ್ನೇನು ಸೇವಂತಿಗೆ ಅಂತೂ ಲಾಭದಾಯಕ ಬೆಳೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಈ ಸೇವಂತಿಗೆ ಬೆಳೆ ಮೇಲೆ ಏನಾದರೂ ಮಾಹಿತಿ ಬೇಕಾದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನಮಸ್ಕಾರ.